ಹಾಯ್ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಿದ್ರ ಸುಪ್ರಿ ಕನ್ನಡ ವ್ಲಾಗ್ಸ್, ನಾನು ನಿಮ್ಮ ಪ್ರಿಯಾಂಕಾ ಸುನಿಲ್. I hope ಎಲ್ಲರೂ ಕೂಡ ಆರಾಮಾಗಿದ್ರ ಅಂತ ತಿಳ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೀವು ಆಲ್ರೆಡಿ ತಮ್ಲೈನ್ ನೋಡ್ದಕ್ಕೆ ಹದಿನೈದನೇ ಕಂತಿನ ಹಣ ಇನ್ನೇನು ಬರುತ್ತೆ ಅಂತ ಹೇಳ್ಬಿಟ್ಟು ಡೇಟ್ ಫಿಕ್ಸ್ ಅನ್ನ ಮಾಡಿದ್ರು. ಇವಾಗ ಏನು ಮಾಡ್ತಿದ್ರೆ ಹದಿನಾರನೇ ಕಂತಿನ ಹಣನೂ ಕೂಡ ಸೇರಿಸಿ ನಿಮಗೆ ಎರಡೆರಡು ಕಂತಿನ ಹಣ ಒಟ್ಟಿಗೆ ಸೇರಿಸಿ ಮತ್ತೆ ಬಾಕಿ ಹಣನೂ ಸೇರಿಸಿ ಆಗ್ತೀವಿ ಅಂತ ಹೇಳ್ಬಿಟ್ಟು ಹೇಳ್ತಿದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಗೃಹಲಕ್ಷ್ಮಿಯರಿಗಂತೂ ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಈ ಒಂದು ಗೃಹಲಕ್ಷ್ಮಿ ಯೋಜನೆ ಹಣಕ್ಕೆ ಯಾರ್ಯಾರೆಲ್ಲ ಅರ್ಹರಿದ್ದೀರಾ, ಗೃಹಲಕ್ಷ್ಮಿ ಯೋಜನೆ ಹಣವನ್ನು ಯಾರ್ಯಾರೆಲ್ಲ ಪಡ್ಕೊಳ್ತಾ ಇದ್ದೀರಾ, ಇವಾಗ ಆಲ್ರೆಡಿ ಹದಿನಾಲ್ಕನೇ ಕಂತಿನ ಹಣ ಕೂಡ ಹಂಡ್ರೆಡ್ ಪರ್ಸೆಂಟ್ ಎಲ್ರಿಗೂ ಕೂಡ ಜಮಾ ಆಗಿದೆ ಅಂತಲೇ ಹೇಳ್ಬೋದು. ಇವತ್ತು ಕೂಡ ಹದಿನಾ ಈ ಒಂದು ಹದಿನಾಲ್ಕನೇ ಕಂತಿನ ಹಣ ಯಾವ್ಯಾವ ಜಿಲ್ಲೆಗಳಿಗೆಲ್ಲ ಜಮಾ ಆಗಿದೆ ಅಂತ ಅಂತಲೂ ಕೂಡ ನೋಡೋಣ. ಹಾಗೆಯೇ ಹದಿನೈದನೇ ಕಂತಿನ ಹಣದ ಒಂದು ಡೇಟ್ ಫಿಕ್ಸ್ ಅನ್ನ ಮಾಡಿದ್ರು, ನವೆಂಬರ್ ತಿಂಗಳ ಕೊನೆಯಲ್ಲಿ ಆಗ್ತಾರೆ ಅಂತ ಹೇಳ್ಬಿಟ್ಟು ಹೇಳಿದ್ರು. ಅದ್ರ ಜೊತೆಗೆ ಹದಿನಾರನೇ ಕಂತಿನ ಹಣನೂ ಇವಾಗ ಒಟ್ಟೊಟ್ಟಿಗೆ ಬರುವ ಚಾನ್ಸಸ್ ಇದೆ ಅಂತ ಹೇಳ್ಬಿಟ್ಟು ಹೇಳ್ತಿದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಸೊ ಯಾವಾಗ ಬರುತ್ತೆ ಏನು ಹದಿನೈದನೇ ಕಂತಿನ ಹಣ ಇನ್ನೇನು ನವೆಂಬರ್ ತಿಂಗಳ ಎಂಡಲ್ಲಿ ಬರುತ್ತೆ ಅಂತ ಹೇಳ್ಬಿಟ್ಟು ನಾನು ಕಳೆದ ವಿಡಿಯೋಲ್ಲೂ ಕೂಡ ಹೇಳಿದೆ. ಹದಿನಾಲ್ಕನೇ ಕಂತಿನ ಹಣ ಇವತ್ತು ಯಾವ್ಯಾವ ಜಿಲ್ಲೆಗಳಿಗೆಲ್ಲ ಬಂದಿದೆ, ಹದಿನಾರನೇ ಕಂತಿನ ಹಣದ ಏನಂತ ಸ್ಪಷ್ಟನೆ ಕೊಡ್ತಿದ್ದಾರೆ, ಹದಿನಾರನೇ ಕಂತಿಂದು ಮತ್ತು ಹದಿನೈದನೇ ಕಂತಿಂದು ಅಂತ ಹೇಳ್ಬಿಟ್ಟು ಎಲ್ಲ ಕೂಡ ಅಪ್ಡೇಟನ್ನು ನೋಡೋಣ. ನೋಡೋದಕ್ಕಿಂತ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸ್ಕಿಪ್ ಮಾಡದೆ ವಿಡಿಯೋನ ಕೊನೆಯವರೆಗೂ ನೋಡಿ ಅಂತ ಹೇಳ್ತಾ ಬನ್ನಿ ನೋಡೋಣ. ಮೊದಲಿಗೆ ನೀವು ಆಲ್ರೆಡಿ ತಮ್ಲೈನ್ ನೋಡ್ದಾಗೆ ಈ ಒಂದು ಹನ್ನೆರಡು ಹದಿಮೂರು ಹದಿನಾಲ್ಕನೇ ಕಂತಿನ ಹಣ ನಮಗೆ ಬಂದಿಲ್ಲ ಅಂತ ಹೇಳೋರಿಗೆ ಏನು ಮಾಡಬೇಕು ಅಂತ ಹೇಳ್ಬಿಟ್ಟು ನೋಡೋದಾದ್ರೆ, ಸರ್ಕಾರದ ಒಂದು ಸ್ಪಷ್ಟನೆ ಪ್ರಕಾರ ಸಿ ಎಂ ಸಿದ್ದರಾಮಯ್ಯ ಸರ್ ಅವರು ಹೇಳಿರೋ ಪ್ರಕಾರ ಈ ಒಂದು ಹದಿನಾಲ್ಕನೇ ಕಂತಿನ ಹಣ ಜಮಾ ಪ್ರಾರಂಭ ಆಗಿ ನಿಮಗೆ ಒಂದು ವಾರದ ಮೇಲೆ ಒಂದು ಒಂದು ಏಳೆಂಟು ದಿನಾನೇ ಆಯಿತು. ಒಂದು ಏಳೆಂಟು ದಿನ ಅಂದರೆ ಇವಾಗ ಆಲ್ರೆಡಿ ಒಂದು ಹತ್ತು ದಿನನೇ ಆಯಿತು ಅಂತಲೇ ಹೇಳ್ಬೋದು. ಒಂದು ಹತ್ತು ದಿನದಿಂದ ಈ ಒಂದು ಹದಿನಾಲ್ಕನೇ ಕಂತಿನ ಹಣ ಜಮಾ ಪ್ರಾರಂಭ ಆಗಿ ಆಲ್ಮೋಸ್ಟ್ ಎಲ್ಲರ ಖಾತೆಗೆ ಅಂದರೆ ಒಂದು ನೈಂಟಿ ಫೈವ್ ಪರ್ಸೆಂಟ್ ಜನರ ಖಾತೆಗೆ ಹದಿನಾಲ್ಕನೇ ಕಂತಿನ ಹಣ ಜಮಾ ಆಗಿದೆ ಅಂತಲೇ ಹೇಳ್ಬೋದು. ಜೊತೆಗೆ ಬಾಕಿ ಹಣ ಏನಿದೆ ಅಂದರೆ ಈ ಒಂದು ಹನ್ನೆರಡು ಹದಿಮೂರನೇ ಕಂತಿನ ಹಣ ಯಾರ್ಯಾರಿಗೆಲ್ಲ ಜಮಾ ಆಗಿರಲಿಲ್ಲ ನೋಡಿ, ಅದನ್ನು ಕೂಡ ಸೇರಿಸಿ ನಿಮಗೆ ಹದಿನಾಲ್ಕನೇ ಕಂತಿನ ಹಣದ ಜೊತೆಗೆ ಬರುತ್ತೆ ಅಂತ ಹೇಳ್ಬಿಟ್ಟು ಸಿ ಎಂ ಸಿದ್ದರಾಮಯ್ಯ ಸರ್ ಅವರೇ ಸ್ವತಃ ನಮ್ಮ ಸಿ ಎಂ ಸಿದ್ದರಾಮಯ್ಯ ಸರ್ ಅವರೇ ಹೇಳಿದರು. ನಿಮಗೆ ಬಾಕಿ ಹಣನೂ ಸೇರಿಸಿ ಇನ್ನೇನು ಹದಿನಾಲ್ಕನೇ ಕಂತಿನ ಹಣನೂ ಜಮಾ ಆಗುತ್ತೆ ಅಂತ ಹೇಳ್ಬಿಟ್ಟು ಹೇಳಿದ ಥರನೇ ಎಲ್ಲರ ಖಾತೆಗೂ ಕೂಡ ಆಲ್ಮೋಸ್ಟ್ ಎಲ್ಲರ ಖಾತೆಗೂ ಕೂಡ ಬಂದಿದೆ ಅಂತಲೇ ಹೇಳ್ಬೋದು. ಬಂದಿದ್ರೆ ನೀವು ಕೂಡ ಕಮೆಂಟ್ ಮೂಲಕ ತಿಳಿಸಿ, ನಮಗೂ ಕೂಡ ಬಂದಿದೆ ಅಂತ ಹೇಳ್ಬಿಟ್ಟು. ಸೊ ಬೇರೆಯವರು ಕೂಡ ನಿಮ್ಮ ಕಮೆಂಟನ್ನು ನೋಡಿ, ಯಾರಿಗೆಲ್ಲ ಬಂದಿಲ್ಲ ನೋಡಿ ಅವರು ಕೂಡ ವೆಯ್ಟ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಈ ಒಂದು ಜಮಾ ಪ್ರಾರಂಭ ಆಗಿ ಒಂದು ಹತ್ತು ಹತ್ತರಿಂದ ಹನ್ನೆರಡು ದಿನ ಆಗಿದ್ರು ಕೂಡ ಕೆಲವೊಬ್ರು ಖಾತೆಗೆ ಒಂದು ಹನ್ನೆರಡು ಹದಿಮೂರು ಹದಿನಾಲ್ಕನೇ ಕಂತಿನ ಹಣ ಇನ್ನೂ ಬಂದಿಲ್ಲ ಅಂತಾನೆ ಹೇಳ್ಬೋದು. ಅಂಥವರಿಗೆ ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ ಸರ್ಕಾರದ ಕಡೆಯಿಂದ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ ಅಂತ ಹೇಳ್ಬಿಟ್ಟು ನೋಡೋದಾದ್ರೆ, ಈ ಒಂದು ನವೆಂಬರ್ ತಿಂಗಳ ಕೊನೆಯಲ್ಲಿ ಅಂದರೆ ನವೆ ನವೆಂಬರ್ ತಿಂಗಳು ಒಳಗಡೆ ನಿಮಗೆ ಈ ಒಂದು ಹನ್ನೆರಡು, ಹದಿಮೂರು, ಹದಿನಾಲ್ಕನೇ ಕಂತಿನ ಹಣ ಜಮಾ ಆಗುತ್ತೆ. ಯಾರು ಕೂಡ ತಲೆ ಕೆಡಿಸ್ಕೊಳ್ಬೇಡಿ, ಗೃಹಲಕ್ಷ್ಮಿಯರ ಯೋಚನೆ ಮಾಡೋಕೆ ಹೋಗಬೇಡಿ, ಬಂದೇ ಬರುತ್ತೆ ನಿಮಗೆ. ಗೃಹಲಕ್ಷ್ಮಿ ಯೋಜನೆ ಹಣ ಬರ್ತಿದೆ, ನೀವು ಅರ್ಹರು, ಗೃಹಲಕ್ಷ್ಮಿಯರಿಗೆ ಗೃಹಲಕ್ಷ್ಮಿ ಯೋಜನೆಗೆ ಅರ್ಹರಾಗಿದ್ರೆ ನೀವು ಖಂಡಿತವಾಗ್ಲೂ ನಿಮಗೆ ಈ ಒಂದು ಗೃಹಲಕ್ಷ್ಮಿ ಯೋಜನೆ ಹಣ ಬಂದೇ ಬರುತ್ತೆ. ಯಾವುದೇ ಕಾರಣಕ್ಕೂ ತಲೆ ಕೆಡಿಸ್ಕೋಬೇಡಿ, ಯೋಚನೆ ಮಾಡೋಕೆ ಹೋಗಬೇಡಿ, ಅವರು ಇವರ ಮಾತಿಗೆ ತಲೆ ಕೊಡಬೇಡಿ, ಕಿವಿ ಕೊಡಬೇಡಿ ಅಂತ ಹೇಳ್ಬಿಟ್ಟು ಸರ್ಕಾರದ ಕಡೆಯಿಂದ ಹೇಳ್ತಿದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಸಿ ಎಂ ಸಿದ್ದರಾಮಯ್ಯ ಸರ್ ಅವರು ಏನು ಹೇಳಿದ್ರು, ಬಾಕಿ ಹಣನೂ ಸೇರಿಸಿ ಹಾಕ್ತೀವಿ ಅಂತ ಹೇಳಿರೋದ್ರಿಂದ ಇನ್ನು ಎರಡು ಮೂರು ವಾರದೊಳಗಡೆ ಅಂದರೆ ನವೆಂಬರ್ ತಿಂಗಳು ಒಳಗಡೆ ನಿಮಗೆ ಬಾಕಿ ಹಣ ಏನು ಬರಬೇಕಿತ್ತು ಅದನ್ನು ಸೇರಿಸಿ ನಿಮಗೆ ಒಂದು ಆರು ಸಾವಿರ ಹಣನೂ ಬರ್ಬೋದು, ಇಲ್ಲಾಂದರೆ ನಾಲ್ಕು ಸಾವಿರ ಹಣನೇ ಬರ್ಬೋದು. ಅಂದರೆ ಹನ್ನೆರಡು ಹದಿಮೂರನೇ ಕಂತಿನ ಹಣ ಒಟ್ಟಿಗೆ ಬರ್ಬೋದು, ಇಲ್ಲಾಂದರೆ ಹದಿನಾಲ್ಕನೇ ಕಂತಿನ ಹಣನೂ ಸೇರಿಸಿ ಆರು ಸಾವಿರ ಹಣ ಬರ್ಬೋದು ಅಂತ ಹೇಳ್ಬಿಟ್ಟು ನೋಡ್ಬೋದು. ಇನ್ನು ಹದಿನೈದನೇ ಕಂತಿನ ಹಣದ ಬಗ್ಗೆ ಏನಂತ ಹೇಳಿದ್ರು ಸಿ ಎಂ ಸಿದ್ದರಾಮಯ್ಯ ಸರ್ ಅವರೇ, ನಾನು ಹಳೆ ವಿಡಿಯೋ ಒಂದು ಎರಡು ವಿಡಿಯೋದಲ್ಲೂ ಕೂಡ ಹೇಳಿದ್ದೀನಿ, ಹದಿನೈದನೇ ಕಂತಿನ ಹಣದ್ದು ಕೂಡ ಡೇಟ್ ಫಿಕ್ಸ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ಡೇಟ್ ಫಿಕ್ಸ್ ಅಂದರೆ ಇನ್ನೇನು ಹದಿನೈದನೇ ಕಂತಿನ ಹಣ ಕೂಡ ಜಮಾ ಪ್ರಾರಂಭ ಆಗೋದು ಆಗುತ್ತೆ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ ಅಂತ ಹೇಳ್ಬಿಟ್ಟು ಹೇಳಿರೋ ಪ್ರಕಾರನೇ ಈ ಒಂದು ನವೆಂಬರ್ ತಿಂಗಳ ಕೊನೆಯಲ್ಲಿ ಹದಿನೈದನೇ ಕಂತಿನ ಹಣ ಕೂಡ ಬರುತ್ತೆ ಅಂತ ಹೇಳ್ಬಿಟ್ಟು ಹೇಳಿದರು. ಹದಿನೈದನೇ ಕಂತಿನ ಇವಾಗ ಆಲ್ರೆಡಿ ಹದಿನಾಲ್ಕನೇ ಕಂತಿನ ಹಣ ಸುಮಾರು ಎಲ್ಲ ಎಲ್ಲರ ಖಾತೆಗೂ ಕೂಡ ಜಮಾ ಆಗಿದೆ ಅಂತಲೇ ಹೇಳ್ಬೋದು. ಹದಿನೈದನೇ ಕಂತಿನ ಹಣ ಬರುತ್ತೆ, ಲೇಟೆಸ್ಟಾಗಿ ಅಪ್ಡೇಟ್ ಕೊಟ್ಟಿದ್ದ ಕೊಡ್ತಿದ್ದಾರೆ ಅಂತಲೇ ಹೇಳ್ಬೋದು. ಲೇಟೆಸ್ಟಾಗಿ ಇವಾಗ ಒಂದು ಎರಡು ಮೂರು ದಿನ ಆಗಿದೆ ಅಂತಲೇ ಹೇಳ್ಬೋದು ಹದಿನೈದನೇ ಕಂತಿನ ಒಂದು ಭರ್ಜರಿ ಗುಡ್ ನ್ಯೂಸನ್ನು ಕೊಟ್ಟು. ಅಂದರೆ ಗೃಹಲಕ್ಷ್ಮಿ ಯೋಜನೆ ಹಣ ಇವಾಗೊಂದು ಹನ್ನೊಂದನೇ ಕಂತಿನ ಹಣದವರೆಗೂ ಬಂದು ಹನ್ನೆರಡು ಹದಿಮೂರನೇ ಕಂತಿನ ಹಣಕ್ಕೆ ಸುಮಾರು ವೆಯ್ಟ್ ಮಾಡ್ತಿದ್ರು. ಅಂದರೆ ಒಂದು ಎರಡು ಮೂರು ತಿಂಗಳ ಕಾಲ ವೆಯ್ಟ್ ಮಾಡ್ತಿದ್ರು, ಯಾವಾಗ ಬರುತ್ತೆ, ನಿಲ್ಲಿಸ್ಬಿಟ್ರೇನೋ, ಇನ್ನು ಮುಂದೆ ಮುಂದುವರ್ಸ್ಕೊಂಡು ಹೋಗಲ್ವೇನೋ, ಸರ್ಕಾರದ ಹತ್ರ ದುಡ್ಡಿಲ್ಲ, ಅದು ಇದು ಅಂತ ಹೇಳ್ಬಿಟ್ಟು ಎಲ್ಲ ಕಡೆ ಪ್ರಚಾರ ಆಗ್ತಿತ್ತು. ಎಲ್ಲ ಕಡೆ ನ್ಯೂಸ್ಗಳಲ್ಲೂ ಕೂಡ ನೀವು ನೋಡ್ತಿದ್ರಿ, ಗೃಹಲಕ್ಷ್ಮಿ ಯೋಜನೆ ಹಣ ಇನ್ಮೇಲೆ ಬರಲ್ವಂತೆ, ಸ್ಟಾಪ್ ಆಯಿತು, ಬಂದಾಯಿತು ಅಂತ ಹೇಳ್ಬಿಟ್ಟು ಎಲ್ಲ ಕಡೆ ಹರಿದಾಡ್ತಿದ್ರು. ಮತ್ತು ಈ ಒಂದು ಐದು ಯೋಜನೆಗಳು ಕೂಡ ಸ್ಟಾಪ್ ಆಯಿತು ಅಂತ ಹೇಳ್ಬಿಟ್ಟು ಕೂಡ ಈ ಒಂದು ಒಂದು ಎರಡು ವಾರದಿಂದ ಕೂಡ ಸುಮಾರು ಚರ್ಚೆ ಆಗ್ತಿತ್ತು. ಆ ಒಂದು ಚರ್ಚೆ ನಡೆದ ಮೇಲೆ ಈ ಒಂದು ಹದಿನಾಲ್ಕನೇ ಕಂತಿನ ಹಣ ಕೂಡ ಬಂತು, ಜಮಾ ಪ್ರಾರಂಭ ಆಯಿತು. ಯಾರ ಮಾತಿಗೂ ಕೂಡ ತಲೆ ಕೆಡಿಸ್ಕೋಬೇಡಿ, ಇನ್ನೇನು ಬರುತ್ತೆ ಅಂತ ಹೇಳ್ಬಿಟ್ಟು ಸ್ವತಃ ನಮ್ಮ C C M Siddaramaiah sir sir ಅವರು ಹೇಳಿದ್ರು. ಅದೇ ಥರವಾಗಿ ಹದಿನಾಲ್ಕನೇ ಕಂತಿನ ಹಣ ಕೂಡ ಎಲ್ಲರ ಖಾತೆಗೂ ಕೂಡ ಜಮಾ ಆಯಿತು. ಮೊದಲು ಹನ್ನೊಂದನೇ ಕಂತಿನ ಹಣ ಆದಮೇಲೆ ಹನ್ನೆರಡು ಹದಿಮೂರು ಹಣ ಯಾವಾಗ ಬರುತ್ತೋ ಬರಲ್ವೇನೋ ಅಂತಿದ್ರಲ್ಲ, ಹನ್ನೆರಡನೇ ಕಂತಿನ ಹಣ ಜಮಾ ಪ್ರಾರಂಭ ಆಗೋದಕ್ಕೂ ಮುಂಚೆ ನಮ್ಮ ಸ್ವತಃ ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಮ್ಯಾಮ್ ಅವರು ಟ್ವೀಟ್ ಟ್ವೀಟ್ ಮೂಲಕ ತಿಳಿಸಿದ್ರು, ಇನ್ನೇನು ಹನ್ನೆರಡು ಹದಿಮೂರನೇ ಕಂತಿನ ಹಣ ಜಮಾ ಆಗುತ್ತೆ ಅಂತ ಹೇಳ್ಬಿಟ್ಟು ಟ್ವೀಟ್ ಮೂಲಕ ತಿಳಿಸಿದ್ರು. ನೆಕ್ಸ್ಟ್ ಡೇನೆ ಏನು ಮಾಡಿದ್ರು, ಒಂದು ಸಭೆಯಲ್ಲಿ ನಾಳೆಯಿಂದಾನೇ ಜಮಾ ಆಗುತ್ತೆ ನಿಮಗೆ ಹನ್ನೆರಡು ಹದಿಮೂರನೇ ಕಂತಿನ ಹಣ ಒಟ್ಟೊಟ್ಟಿಗೆ ಜಮಾ ಆಗುತ್ತೆ. ಏಳನೇ ತಾರೀಕಂದು ಈ ಒಂದು ಹನ್ನೆರಡನೇ ಕಂತಿನ ಹಣ, ಒಂಬತ್ತನೇ ತಾರೀಕಂದು ಹದಿಮೂರನೇ ಕಂತಿನ ಹಣ, ಒಟ್ಟಿಗೆ ಏಳು ಬಿಟ್ಟು ಎಂಟು ಎಂಟು ಮಧ್ಯದಲ್ಲಿ ಒಂಬತ್ತನೇ ತಾರೀಕಿಗೆ ಎರಡೆರಡು ಕಂತಿನ ಹಣ ಕೂಡ ಜಮಾ ಆಗುತ್ತೆ ಅಂತ ಹೇಳ್ಬಿಟ್ಟು ಹೇಳಿದರು. ಹಾಗೆ ಹನ್ನೆರಡನೇ ಕಂತಿನ ಹಣ ಕೂಡ ಜಮಾ ಪ್ರಾರಂಭ ಆಯಿತು. ನೆಕ್ಸ್ಟ್ ಹನ್ನೆರಡನೇ ಕಂತಿನ ಹಣ ಆಲ್ಮೋಸ್ಟ್ ಎಲ್ರಿಗೂ ಬಂತು.
ಇನ್ನೇನು ಹದಿಮೂರನೇ ಕಂತಿನ ಹಣ ಒಟ್ಟೊಟ್ಟಿಗೆ ಹಾಕ್ತೀವಿ ಅಂದ್ರಲ್ಲ, ಬರಲೇ ಇಲ್ವಲ್ಲ ಅಂತ ಹೇಳ್ಬಿಟ್ಟು ವೆಯ್ಟ್ ಮಾಡ್ತಿದ್ರು, ಮತ್ತೆ ವೆಯ್ಟ್ ಮಾಡ್ತಿದ್ರು. ಮತ್ತೆ ಒಂದು ಹನ್ನೆರಡು ಹನ್ನೆರಡನೇ ಕಂತಿನ ಹಣ ಬರೋದಕ್ಕೆ ಸ್ಟಾರ್ಟ್ ಆಗಿ ಒಂದು ವಾರ ಆದಮೇಲೆ ಹದಿಮೂರನೇ ಕಂತಿನ ಹಣ ಕೂಡ ಜಮಾ ಪ್ರಾರಂಭ ಆಯಿತು ಅಂತಲೇ ಹೇಳ್ಬೋದು. ಆಲ್ಮೋಸ್ಟ್ ಎಲ್ಲರ ಖಾತೆಗೂ ಕೂಡ ಇವಾಗ ಆಲ್ರೆಡಿ ಹನ್ನೆರಡು, ಹದಿಮೂರು, ಹದಿನಾಲ್ಕನೇ ಕಂತಿನ ಹಣ ಜಮಾ ಆಗಿದೆ ಅಂತಲೇ ಹೇಳ್ಬೋದು. ಸೊ ನನಗೂ ಕೂಡ ಸುಮಾರು ಜನ ಒಂದು ಕಮೆಂಟ್ ಮಾ ಕಮೆಂಟ್ ಕೂಡ ಮಾಡಿದರು, ಹದಿನಾಲ್ಕನೇ ಕಂತಿನ ಹಣ ಕೂಡ ಇವಾಗ ಆಲ್ರೆಡಿ ಜಮಾ ಆಗಿದೆ ಅಂತ ಹೇಳ್ಬಿಟ್ಟು. ಆದರೆ ಇನ್ನೂ ಕೆಲವರಿಗೆ ಹನ್ನೆರಡು, ಹದಿಮೂರನೇ, ಹದಿನಾಲ್ಕನೇ ಕಂತಿನ ಹಣ ಇನ್ನೂ ಬಂದಿಲ್ಲ ಅಂತ ಹೇಳೋರಿಗೆ ನೀವು ನಿಮ್ಮ ಒಂದು ಬಿ ಪಿ ಎಲ್ ಕಾರ್ಡ್ ಕೂಡ ಇವಾಗ ಏನಾಗ್ತಿದೆ ಅಂದರೆ ಎಲ್ಲ ಕಡೆ ರಾತ್ರೋರಾತ್ರಿ ಒಂದು ಎರಡು ಲಕ್ಷ ಬಿ ಪಿ ಎಲ್ ಕಾರ್ಡ್ ರದ್ದಾಗೋದು, ಹನ್ನೆರಡು ಲಕ್ಷ ಬಿ ಪಿ ಎಲ್ ಕಾರ್ಡ್, ಇಪ್ಪತ್ತೆರಡು ಲಕ್ಷ, ಇವತ್ತು ಕೂಡ ಇಪ್ಪತ್ತೆರಡು ಲಕ್ಷ ಬಿ ಪಿ ಎಲ್ ಕಾರ್ಡು ರದ್ದಾಗಿದೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಸೊ ನಿಮ್ಮ ಒಂದು ಬಿ ಪಿ ಎಲ್ ಕಾರ್ಡ್ ಕೂಡ ರದ್ದಾಗಿದೆ ಅಂತ ಹೇಳ್ಬಿಟ್ಟು ನಾನು ಹಳೆ ವಿಡಿಯೋ, ನಿನ್ನೆ ವಿಡಿಯೋದಲ್ಲಿ ಅಪ್ ಅಪ್ಲೋಡ್ ಮಾಡಿದ್ದೀನಿ, ಯಾವ ಥರ ಚೆಕ್ ಮಾಡಬೇಕು ಬಿ ಪಿ ಎಲ್ ಕಾರ್ಡ್. ನಿಮ್ಮ ಒಂದು ಬಿ ಪಿ ಎಲ್ ಕಾರ್ಡ್ ಕೂಡ ನಿಮ್ಮ ನಿಮಗೆ ಹನ್ನೆರಡು, ಹದಿಮೂರು, ಹದಿನಾಲ್ಕನೇ ಕಂತಿನ ಹಣ ಇವಾಗ ಆಲ್ರೆಡಿ ಜಮಾ ಆಗಿದೆ ಅಲ್ವಾ, ನಿಮಗೂ ಕೂಡ ಹನ್ನೆರಡು, ಹದಿಮೂರನೇ ಕಂತಿನ ಹಣ ಬಂದೇ ಇಲ್ಲ, ಹದಿನಾಲ್ಕನೇ ಕಂತಿನ ಹಣ ಇನ್ನೂ ಬಂದಿಲ್ಲ ಅಂತ ಅಂತ ಅನ್ನೋರು ಏನು ಮಾಡಬೇಕು? ನಿಮ್ಮದು ನಿಮ್ಮ ಇವಾಗ ಆಲ್ರೆಡಿ ರದ್ದು ಬಿ ಪಿ ಎಲ್ ಕಾರ್ಡೆಲ್ಲ ರದ್ದಾಗ್ತಿದೆ ಅಂತ ಹೇಳ್ಬಿಟ್ಟು ಹೇಳ್ತಿದಾರಲ್ವ, ನಿಮಗೂ ಕೂಡ ಒಂದು ಡೌಟ್ ಇರುತ್ತೆ. ಸೊ ನಮ್ಮದು ಕೂಡ ರದ್ದಾಗಿದೆಯೋ ಏನು ಅಂತ ಹೇಳ್ಬಿಟ್ಟು ನಿಮ್ಮ ಮೊಬೈಲಲ್ಲಿ ನೀವು ಯಾವ ಥರ ಚೆಕ್ ಮಾಡ್ಕೊಳ್ಳೋದು ಅಂತ ಹೇಳ್ಬಿಟ್ಟು ನಿನ್ನೆ ವಿಡಿಯೋದಲ್ಲಿ ನಾನು ಗೃಹಲಕ್ಷ್ಮಿ ಯೋಜನೆ ಒಂದು ಅಪ್ಡೇಟ್ ಅಂತ ಹೇಳ್ಬಿಟ್ಟು ರದ್ದು ಬಿ ಪಿ ಎಲ್ ಕಾರ್ಡ್ ರದ್ದಾಗ್ತಿರೋ ಬಗ್ಗೆನೇ ನಾನು ನಿನ್ನೆ ವಿಡಿಯೋದಲ್ಲಿ ಅಪ್ಡೇಟನ್ನು ಕೊಟ್ಟಿದ್ದೀನಿ. ಅದರಲ್ಲಿ ಯಾವ ಥರ ನಿಮ್ಮ ಮೊಬೈಲಲ್ಲಿ ನೀವು ಚೆಕ್ ಮಾಡ್ಕೊಳ್ಳೋದು, ಬಿ ನಿಮ್ಮ ಒಂದು ಬಿ ಪಿ ಎಲ್ ಕಾರ್ಡ್ ಕೂಡ ಎ ಪಿ ಎಲ್ ಆಗಿದ್ರೆ ಅಂತ ಹೇಳ್ಬಿಟ್ಟು ಅಪ್ಲೋಡ್ ಮಾಡಿದ್ದೀನಿ. ನೀವು ಅಲ್ಲಿ ಆ ಆ ವಿಡಿಯೋನ ನೋಡಿದ್ರೆ ನಿಮಗೂ ಕೂಡ ಗೊತ್ತಾಗುತ್ತೆ ನಿಮ್ಮ ಒಂದು ಬಿ ಪಿ ಎಲ್ ಕಾರ್ಡ್ ಕೂಡ ರದ್ದಾಗಿದೆಯಾ, ಬಿ ಎ ಪಿ ಎಲ್ ಆಗಿ ಕನು ಬಿ ಪಿ ಎಲ್ ಕಾರ್ಡ್ ರದ್ದಾಗಿದೆ ಅಂದರೆ ಇಲ್ಲಿ ಬಿ ಪಿ ಎಲ್ ಕಾರ್ಡ್ ರದ್ದಾಗಿರಲ್ಲ, ಎ ಪಿ ಎಲ್ ಆಗಿ ಮಾಡಿರ್ತಾರೆ ಅಂತ ಹೇಳ್ಬಿಟ್ಟು. ಬಿ ಪಿ ಎಲ್ ಕಾರ್ಡ್ಗೆ ನೀವು ಅನರ್ಹರಲ್ಲ, ಬಿ ಪಿ ಎಲ್ ಕಾರ್ಡ್ಗೆ ನೀವು ಅರ್ಹರಲ್ಲ, ಅರ್ಹ ಸಾರಿ ನೀವು ಬಿ ಪಿ ಎಲ್ ಕಾರ್ಡ್ಗೆ ನೀವು ಅರ್ಹರಲ್ಲ, ಅನರ್ಹರು ಅಂತ ಹೇಳಿದರೆ ನೀವು ಎ ಪಿ ಎಲ್ ಕಾರ್ಡ್ಗೆ ಅರ್ಹರು ಅಂತ ಹೇಳ್ಬಿಟ್ಟು ಎ ಪಿ ಎಲ್ ಮಾಡಿರ್ತಾರೆ ಅಷ್ಟೇ ಅಂತಲೇ ಹೇಳ್ಬಿಟ್ಟು ನೋಡ್ಬೋದು. ಹಾಗೆ ಒಂದು ಆರು ತಿಂಗಳಿಂದನೇ ಒಂದು ಚರ್ಚೆ, ಒಂದು ಆರು ಏಳು ತಿಂಗಳಿಂದನೇ ಈ ಒಂದು ಬಿ ಪಿ ಎಲ್ ಕಾರ್ಡ್ ಅನ ಬಿ ಪಿ ಎಲ್ ಕಾರ್ಡ್ಗೆ ಅನರ್ಹರು ಯಾರ್ಯಾರೆಲ್ಲ ಇರ್ತಾರೆ ಅವ್ರನ್ನ ಎ ಪಿ ಎಲ್ಗೆ ಸೇರಿಸ್ಬೇಕು ಅಂತ ಹೇಳ್ಬಿಟ್ಟು ಇತ್ತಲ್ವಾ. ಅಂದರೆ ಬಡವರ ಒಂದು ಅನುದಾನ ಏನು ಬರ್ತಿದೆ ಸರ್ಕಾರದ ಕಡೆಯಿಂದ, ಉಳ್ಳವರು ಕೂಡ ಇದನ್ನು, ಶ್ರೀಮಂತರು ಯಾರ್ಯಾರು ಇರ್ತಾರೆ, ಉಳ್ಳವರು ಯಾರ್ಯಾರು ಇರ್ತಾರೆ ಆ ಒಂದು ಅನುದಾನವನ್ನು ಪಡ್ಕೊಳ್ತಾ ಇದ್ದಾರೆ. ಆದರೆ ಬಡವ್ರಿಗೆ ಈ ಒಂದು ಅನುದಾನವನ್ನು ಸಿ ಅನುದಾನ ಏನೂ ಸಿಗ್ತಿಲ್ಲ, ಸರ್ಕಾರದ ಕಡೆಯಿಂದ ಸಿಗುವಂತಹ ಅನುದಾನ ಸಿಗ್ತಿಲ್ಲ ಅಂತ ಹೇಳ್ಬಿಟ್ಟು ಬಿ ಪಿ ಎಲ್ ಕಾರ್ಡ್ಗೆ ಅನರ್ಹರು ಯಾರ್ಯಾರು ಇರ್ತಾರೆ ಅವರ ಒಂದು ಬಿ ಪಿ ಎಲ್ ಕಾರ್ಡ್ನ ಎ ಪಿ ಎಲ್ ಆಗಿ ಕನ್ವರ್ಟ್ ಮಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು ಇವಾಗಲೂ ಕೂಡ ಇವತ್ತು ಕೂಡ ಇಪ್ಪತ್ತೆರಡು ಲಕ್ಷ ಬಿ ಪಿ ಎಲ್ ಕಾರ್ಡ್ಗಳು ಇವಾಗ ಆಲ್ರೆಡಿ ರದ್ದಾಗಿದೆ ಅಂತಲೇ ಹೇಳ್ಬೋದು. ಸೊ ನಿಮ್ಮ ಒಂದು ಬಿ ಪಿ ಎಲ್ ಕಾರ್ಡ್ ಕೂಡ ರದ್ದಾಗಿದೆ. ನಾನು ನಿನ್ನೆ ವಿಡಿಯೋದಲ್ಲಿ ಅಪ್ಲೋಡ್ ಮಾಡೋ ಮಾಡಿರೋ ವಿಡಿಯೋನ ನೋಡಿದ್ರೆ ನಿಮಗೂ ಕೂಡ ಅರ್ಥ ಆಗುತ್ತೆ ಯಾವ ಥರ ಬಿ ಪಿ ಎಲ್ ಕಾರ್ಡನ್ನು ಎ ಪಿ ಎಲ್ ಮಾಡಿದ್ದಾರೆ, ಯಾವ ಥರ ಚೆಕ್ ಮಾಡ್ಕೊಳ್ಳೋದು ನಮ್ಮ ಮೊಬೈಲಲ್ಲಿ ನಾವು ಅಂತ ಹೇಳ್ಬಿಟ್ಟು ನೀವು ಕೂಡ ನೋಡ್ಬೋದು. ಹಾಗಾದರೆ ಈ ಒಂದು B P L card B P L ಕಾರ್ಡನ್ನು ಎ ಪಿ ಎಲ್ ಆಗಿ ಏನಕ್ಕೆ ಕನ್ವರ್ಟ್ ಮಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು ನೋಡಿದ್ವಲ್ಲ, ಇವಾಗ ಆಲ್ರೆಡಿ ಅನುದಾನವನ್ನು ಕೊಡ್ತಿರೋದ್ರಿಂದ ಈ ಕಡೆ ಹಿಂಗಾಗ್ತಿದೆ ಅಂತ ಹೇಳ್ಬಿಟ್ಟು. ಮತ್ತು ನೌಕರ ಅಂದರೆ ಸರ್ಕಾರದ ಸರ್ಕಾರಿ ಕೆಲಸದಲ್ಲಿರ್ತಾರೆ, ಇನ್ನು ಕೆಲವರು I T pay, G S T pay ಮಾಡ್ತಿರ್ತಾರೆ, ಅಂಥವ್ರಿಗೂ ಕೂಡ ಈ ಒಂದು ಬಿ ಪಿ ಎಲ್ ಕಾರ್ಡನ್ನು ಅಂಥವರ ಒಂದು ಬಿ ಪಿ ಎಲ್ ಕಾರ್ಡನ್ನು ಕೂಡ ರದ್ದು ಮಾಡಿದ್ದಾರೆ ಅಂತಲೇ ಹೇಳ್ಬೋದು. I T P ಯಾರು ಯಾರ್ಯಾರೆಲ್ಲ ಮಾಡ್ತಿರ ಮಾಡ್ತಿರ್ತಾರೆ, ಜಿ ಎಸ್ ಟಿ ಪೇ ಯಾರ್ಯಾರೆಲ್ಲ ಮಾಡ್ತಿರ್ತಾರೆ, ಅದ್ರ ಜೊತೆಗೆ ಇಂತಿಷ್ಟು ಅಂತ ಹೇಳ್ಬಿಟ್ಟು ಮಾನದಂಡಗಳನ್ನ ಕೂಡ ಕೊಟ್ಟಿದ್ರು ಅಂತಲೇ ಹೇಳ್ಬ ಹೇಳ್ಬೋದು. ಮಾನದಂಡಗಳು ಅಂದರೆ ಒಂದು ಮೂರ್ನಾಲ್ಕು ತಿಂಗಳಿಂದನೇ ಒಂದು ಮಾನ ಈ B P L card B P L ಕಾರ್ಡ್ದಾರರಾಗಬೇಕಂದ್ರೆ ನಿಮಗೆ ಇಷ್ಟು ಮಾನದಂಡಗಳು ಅಂತ ಹೇಳ್ಬಿಟ್ಟು ಹೇಳಿದರು. ಅಂದರೆ ಉದಾಹರಣೆಗೆ ನಾನು ನೆನ್ನೆ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಉದಾಹರಣೆಗೆ ಹೇಳ್ಬೇಕಂದ್ರೆ ನೀವು ಎಷ್ಟು ಆಸ್ತಿಯನ್ನು ಹೊಂದಿರಬೇಕು, ಇಷ್ಟು ಆಸ್ತಿಗಿಂತ ಜಾಸ್ತಿ ಹೊಂದಿದ್ರೆ ನಿಮಗೆ ಬಿ ಪಿ ಎಲ್ ಕಾರ್ಡ್ ಇಲ್ಲ ಅಂತ ಹೇಳ್ಬಿಟ್ಟು, ನೀವು A P L card A P L ಕಾರ್ಡ್ದಾರರಾಗೋದಕ್ಕೆ ಅಂತ ಹೇಳ್ಬಿಟ್ಟು. ಹಾಗೆಯೇ ನಿಮ್ಮ ಜಮೀನು ಇಂತಿಷ್ಟು ಜಮೀನಿಗಿಂತ ಇಷ್ಟು ಇಂತಿಷ್ಟು ಜಮೀನಿಗಿಂತ ಜಾಸ್ತಿ ಇಷ್ಟು ಜಮೀನಿಗಿಂತ ಜಾಸ್ತಿ ಜಮೀನು ಹೊಂದಿದ್ರೆ ನೀವು ನಿಮಗೆ ಎ ಪಿ ಎಲ್ ಕಾರ್ಡ್ಗೆ ಕನ್ವರ್ಟ್ ಮಾಡ್ತಾರೆ. ಅಂದರೆ ಬಿ ಪಿ ಎಲ್ ಕಾರ್ಡಿಂದ ಎ ಪಿ ಎಲ್ ಕಾರ್ಡ್ಗೆ ಕನ್ವರ್ಟ್ ಅಂತಲೇ ಹೇಳ್ಬೋದು. ಹಾಗೆ ನೀವು ನಗರ ಪ್ರದೇಶದಲ್ಲಿದ್ದೀರಾ, ಹಾಗೆ ಒಂದು ಐದು ಸೈಟನ್ನು ಹೊಂದಿರ್ತೀರಾ, ಐದು ಮನೆಯನ್ನು ಹೊಂದಿರ್ತೀರಾ, ಇಷ್ಟು ಆಸ್ತಿಗಿಂತ ಜಾಸ್ತಿ ಆಸ್ತಿ ಹೊಂದಿದ್ರೆ ನಿಮ್ಮ ಒಂದು B P L card A P L ಆಗಿ ಕನ್ವರ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಬಿ ಪಿ ಎಲ್ ಕಾರ್ಡ್ಗೆ ಅನರ್ಹರ ಒಂದು ಮಾನದಂಡಗಳನ್ನ ನಾನು ಇವಾಗ ಹೇಳ್ತಿರೋದು. ಮತ್ತು ನಿಮ್ಮ ಹತ್ರ ಒಂದು ಮೂರು ವಾಹನಕ್ಕಿಂತ ಮೂರ್ನಾಲ್ಕು ವಾಹನಕ್ಕಿಂತ ಜಾಸ್ತಿ ವಾಹನ ಇದೆ ಅಂತ ಹೇಳ್ಬಿಟ್ಟು ನೋಡಿದ್ರೆ ಅದು ಅದು ಅವರ ಒಂದು ಬಿ ಪಿ ಎಲ್ ಕಾರ್ಡ್ ಕೂಡ ಎ ಪಿ ಎಲ್ ಆಗೋ ಚಾನ್ಸಸ್ ಜಾಸ್ತಿನೇ ಇರುತ್ತೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಇಲ್ಲಿ ಆದಾಯ ಕೂಡ ಅವರ ಒಂದು ಆದಾಯ ಕೂಡ ಒಂದು ಲಕ್ಷ ಇಪ್ಪತ್ತು ಸಾವಿರಕ್ಕಿಂತ ಜಾಸ್ತಿ ಇದ್ದರೆ ಅಂಥವರ ಒಂದು ಬಿ ಪಿ ಎಲ್ ಕಾರ್ಡ್ ಕೂಡ ಇವಾಗ ರದ್ದು ಮಾಡಿ ಎ ಪಿ ಎಲ್ ಮಾಡ್ತಿದ್ದಾರೆ ಅಂತಲೇ ಹೇಳ್ಬೋದು. ಮತ್ತು ಇಷ್ಟೂ ಕೂಡ ಮಾನದಂಡಗಳು ಅಂತಲೇ ಹೇಳ್ಬೋದು. ಇನ್ನೂ ಇನ್ನೂ ಹೆಚ್ಚಿನ ಮಾನದಂಡಗಳಿದ್ದಾವೆ, ನಾನು ಹಳೆ ವಿಡಿಯೋದಲ್ಲಿ ಹಾಕಿದ್ದೀನಿ, ನೀವು ಅಲ್ಲಿ ಅಲ್ಲೂ ಕೂಡ ನೋಡ್ಬೋದು. ಹಾಗೆ ಇಷ್ಟು ಮಾನದಂಡಗಳು ಯಾರ್ಯಾರೆಲ್ಲ ಹೊಂದಿರ್ತಾರೆ, ಉಳ್ಳವರ ಒಂದು ಬಿ ಪಿ ಎಲ್ ಕಾರ್ಡ್ಗಳನ್ನು ಎ ಪಿ ಎಲ್ ಆಗಿ ಕನ್ವರ್ಟ್ ಮಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಇನ್ನು ಇವತ್ತು ಯಾವ್ಯಾವ ಜಿಲ್ಲೆಗಳಿಗೆಲ್ಲ ಈ ಒಂದು ಗೃಹಲಕ್ಷ್ಮಿ ಯೋಜನೆ ಹಣ ಜಮಾ ಆಗಿದೆ ಅಂತ ಹೇಳ್ಬಿಟ್ಟು ನೋಡೋದಾದ್ರೆ, ಈ ಒಂದು ಬೆಳಗಾವಿ ಜಿಲ್ಲೆಗೆ ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಹಣ ಹದಿನಾಲ್ಕನೇ ಕಂತಿನ ಹಣ ಜಮಾ ಆಗಿದೆ ಇವತ್ತು ಕೂಡ ಅಂತಲೇ ಹೇಳ್ಬೋದು. ಗದಗ ಜಿಲ್ಲೆಗೆ ಇವತ್ತು ಗೃಹಲಕ್ಷ್ಮಿ ಯೋಜನೆಯ ಹದಿನಾಲ್ಕನೇ ಕಂತಿನ ಹಣ ಜಮಾ ಆಗಿದೆ. ಕೊಪ್ಪಳ ಜಿಲ್ಲೆಯಲ್ಲೂ ಕೂಡ ಹದಿನಾಲ್ಕನೇ ಕಂತಿನ ಹಣ ಜಮಾ ಆಗಿದೆ. ಮೈಸೂರು ಜಿಲ್ಲೆಯಲ್ಲೂ ಕೂಡ ಹದಿನಾಲ್ಕನೇ ಕಂತಿನ ಹಣ ಜಮಾ ಆಗಿದೆ. ದಾವಣಗೆರೆ, ಬೆಂಗಳೂರು, ಬೆಂಗಳೂರು ಗ್ರಾಮಾಂತರದಲ್ಲೂ ಕೂಡ ಹದಿನಾಲ್ಕನೇ ಕಂತಿನ ಹಣ ಜಮಾ ಆಗಿದೆ. ಕಲಬುರಗಿಯಲ್ಲೂ ಕೂಡ ಹದಿನಾಲ್ಕನೇ ಕಂತಿನ ಹಣ ಜಮಾ ಆಗಿದೆ. ವಿಜಯಪುರದಲ್ಲೂ ಕೂಡ ಹದಿನಾಲ್ಕನೇ ಕಂತಿನ ಹಣ ಜಮಾ ಆಗಿದೆ. ಉಡುಪಿ, ಕೊಡಗು, ಶಿವಮೊಗ್ಗ, ಚಿತ್ರದುರ್ಗ, ರಾಮನಗರ, ಚಿಕ್ಕ ದಕ್ಷಿಣ ಕನ್ನಡ, ಹಾವೇರಿ, ರಾಮ್ ರಾಮನಗರ ಆಗಿರ್ಬೋದು, ರಾಯಚೂರು ಆಗಿರ್ಬೋದು, ತುಮಕೂರು ಆಗಿರ್ಬೋದು, ಧಾರವಾಡ, ಮಂಡ್ಯ, ಚಾಮರಾಜನಗರ ಈ ಒಂದು ಎಲ್ಲ ಜಿಲ್ಲೆಗಳಿಗೂ ಈ ಒಂದು ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಹದಿನಾಲ್ಕನೇ ಕಂತಿನ ಹಣ ಜಮಾ ಆಗಿದೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಇನ್ನು ಹಾಸನ ಜಿಲ್ಲೆಯಲ್ಲೂ ಹದಿನಾಲ್ಕನೇ ಕಂತಿನ ಹಣ ಜಮಾ ಆಗಿದೆ. ಚಿಕ್ಕಮಗಳೂರಲ್ಲೂ ಕೂಡ ಹದಿನಾಲ್ಕನೇ ಕಂತಿನ ಹಣ ಜಮಾ ಆಗಿದೆ. ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲೂ ಕೂಡ ಹದಿನಾಲ್ಕನೇ ಕಂತಿನ ಹಣ ಇವಾಗ ಆಲ್ರೆಡಿ ಜಮಾ ಆಗಿದೆ ಅಂತಲೇ ಹೇಳ್ಬೋದು. ಸೊ ಇಲ್ಲಿ ಒಟ್ಟೊಟ್ಟಿಗೆ ಎಲ್ಲರ ಖಾತೆಗೂ ಕೂಡ ಈ ಒಂದು ಎಲ್ಲ ಜಿಲ್ಲೆ ಆಲ್ಮೋಸ್ಟ್ ಎಲ್ಲ ಜಿಲ್ಲೆಗಳಿಗೂ ಕೂಡ ಇವಾಗ ಆಲ್ರೆಡಿ ಹದಿನಾಲ್ಕನೇ ಕಂತಿನ ಹಣ ನೈಂಟಿ ಫೈವ್ ಪರ್ಸೆಂಟ್ ಎಲ್ರಿಗೂ ಕೂಡ ಜಮಾ ಆಗಿದೆ ಅಂತಲೇ ಹೇಳ್ಬೋದು. ಇವಾಗ ಏನು ಮಾಡ್ತಿದ್ರೆ ಬಿ ಪಿ ಎಲ್ ಕಾರ್ಡ್ ರದ್ದು ಅಂತ ಹೇಳ್ಬಿಟ್ಟು ಹೇಳ್ತಿದ್ದಾರೆ. ಇವಾಗ ಬಿ ಪಿ ಎಲ್ ಕಾರ್ಡ್ ಉಳ್ಳವರ ಒಂದು ಬಿ ಪಿ ಎಲ್ ಕಾರ್ಡ್ನು ಬಿಟ್ಟು ಇಲ್ಲಿ ಸುಮಾರು ಒಂದು ಅರ್ಹರ ಒಂದು ಬಿ ಪಿ ಎಲ್ ಕಾರ್ಡ್ಗಳು ಕೂಡ ಸುಮಾರು ರದ್ದಾಗ್ತಿದೆ ಅಂತಲೇ ಹೇಳ್ಬೋದು. ಆ ಒಂದು ರದ್ದಾಗ್ತಿರೋ ಕಾರಣದಿಂದಾಗಿ ಎಲ್ಲ ನ್ಯೂಸ್ ಚಾನಲ್ಗಳಲ್ಲೂ ಕೂಡ ನೀವು ಕೂಡ ನೋಡ್ಬೋದು, ಅವರ ಒಂದು ನೋವನ್ನು ಹೇಳ್ಕೊಳ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ನಮಗೆ ರೇಷನ್ ಅಕ್ಕಿ ಕೊಡ್ತಾಯಿದ್ರು, ರೇಷನ್ ಕೊಡ್ತಾಯಿದ್ರು, ನಮಗೆ ಇರೋದಕ್ಕೆ ಮನೆಯೇ ಇಲ್ಲ, ಆದರೂ ಕೂಡ ನಮ್ಮ ಒಂದು ಬಿ ಪಿ ಎಲ್ ಕಾರ್ಡನ್ನು ಏನಕ್ಕೆ ರದ್ದು ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಅವರ ಒಂದು ನೋವನ್ನು ಕೂಡ ಕೆಲವರು ಬಡವರು ತುಂಬಾ ಅವರ ಒಂದು ನೋವನ್ನು ಕೂಡ ಹೇಳ್ಕೊಳ್ತಿದ್ದಾರೆ ಅಂತಲೇ ಹೇಳ್ಬೋದು. ಇವತ್ತಿಂದ ಸರಿಯಾದ ರೀತಿಯಲ್ಲಿ ಸರಿಯಾದ ಕ್ರಮ ತಗೊಂಡು ಬಿ ಪಿ ಎಲ್ ಕಾರ್ಡನ್ನು ಯಾರ್ದು ರದ್ದು ಮಾಡಬೇಕು, ಯಾರದ್ದು ಬಿ ಪಿ ಎಲ್ ಕಾರ್ಡ್ಗೆ ಅರ್ಹರು ಯಾರು, ಅರ್ಹರು ಯಾರ್ಯಾರು ಇರ್ತಾರೆ, ಅನರ್ಹರು ಯಾರ್ಯಾರು ಇರ್ತಾರೆ ಅಂತ ಹೇಳ್ಬಿಟ್ಟು ಸರಿಯಾದ ಕ್ರಮದಿಂದ ಸರಿಯಾದ ರೀತಿಯಲ್ಲಿ ಇವತ್ತಿಂದ ಬಿ ಪಿ ಎಲ್ ಕಾರ್ಡನ್ನು ಚೆಕ್ ಮಾಡಿ ಸರಿ ಮಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಸರ್ಕಾರದ ಕಡೆಯಿಂದನೇ ನಿನ್ನೆನೇ ನಿನ್ನೆನೇ ಹೇಳಿದರು, ನಾಳೆಯಿಂದ ಸರಿಯಾದ ಕ್ರಮದಿಂದ ಸ್ಟಾರ್ಟ್ ಮಾಡ್ತಾರೆ B P L A P L ಕಾರ್ಡನ್ನು, ಯಾವುದ್ಯಾವುದಕ್ಕೆ ಏನೇನು ಮಾಡಬೇಕು ಅದನ್ನು ಅಂತ ಹೇಳ್ಬಿಟ್ಟು ನಿನ್ನೆನೇ ಸರ್ಕಾರದ ಕಡೆಯಿಂದ ಒಂದು ಸ್ಪಷ್ಟನೆ ಸಿಕ್ಕಿತ್ತು. ನ್ಯೂಸ್ ಚಾನಲ್ಗಳಲ್ಲೂ ಕೂಡ ನೀವು ಕೂಡ ನೋಡೇ ಇರ್ತೀರಾ ಅಂತಲೇ ಹೇಳ್ಬೋದು. ಮತ್ತು ಇವಾಗ ಈ ಒಂದು ಎಲ್ಲ ಅಪ್ಡೇಟ್ಗಳನ್ನು ನೋಡಿದ್ವಿ. ಹಾಗೆಯೇ ನೆಕ್ಸ್ಟ್ ಹದಿನಾರನೇ ಕಂತಿನ ಹಣದ ಬಗ್ಗೆ ಏನು ಗುಡ್ ನ್ಯೂಸ್ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ನೋಡೋದಾದರೆ, ಹದಿನೈದನೇ ಕಂತಿನ ಹಣ ನವೆಂಬರ್ ತಿಂಗಳ ಎಂಡಲ್ಲಿ ಇಲ್ಲ ಡಿಸೆಂಬರ್ ತಿಂಗಳ ಮೊದಲನೇ ವಾರದಲ್ಲಿ ಬರುತ್ತೆ ಅಂತ ಹೇಳ್ಬಿಟ್ಟು ಹೇಳಿದ್ರಲ್ವಾ. ಸೊ ಅದೇ ಥರವಾಗಿ ಡಿಸೆಂಬರ್ ತಿಂಗಳ ಮೊದಲನೇ ವಾರದಲ್ಲೇ ಹದಿನಾರನೇ ಕಂತಿನ ಹಣನೂ ಕೂಡ ಜಮಾ ಆಗುತ್ತೆ ಅಂತ ಹೇಳ್ಬಿಟ್ಟು ಇವಾಗೊಂದು ಸುದ್ದಿ ಹರಿದಾಡ್ತಿದೆ ಸರ್ಕಾರದ ಕಡೆಯಿಂದ ಅಂತ ಹೇಳ್ಬಿಟ್ಟು ನೋಡ್ಬೋದು. ಹದಿನಾರನೇ ಕಂತಿನ ಹಣದ ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು ಗೃಹಲಕ್ಷ್ಮಿಯರಿಗೆ. ಇಷ್ಟು ಕೂಡ ಇವತ್ತಿನ ಒಂದು ಅಪ್ಡೇಟ್ ಆಗಿರುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ರ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕನ್ನು ಕೊಡಿ. ಹಾಗೆ ಏನಾದರೂ ಡೌಟ್ಸ್ ಇದ್ರೂ ಕೂಡ ಕಮೆಂಟ್ ಮೂಲಕ ತಿಳಿಸಿ.